ಸ್ವರ್ಗದಲ್ಲೂ ಒಂದಾದ ಗಂಡ ಹೆಂಡತಿ. ಬಾಗಲಕೋಟೆ ಜಿಲ್ಲೆಯಲ್ಲೊಂದು ಮನ ಕಲಕುವ ದೃಶ್ಯ. ಅವರಿಬ್ಬರು ಜೀವಕ್ಕೆ ಜೀವವಾಗಿದ್ದ ಬಾಳ ಸಂಗಾತಿಗಳು. ನಾ ನಿನಗೆ ನೀ ನನಗೆ ಎಂದುಕೊಂಡವರು ಕೊನೆಗೆ ಸಾವಿನಲ್ಲೂ ಒಂದಾಗಿದ್ದಾರೆ ಈ ಜೋಡಿ. ಇಂತಹ ಮನ ಕಲಕುವ ಘಟನೆ ಕಂಡಿದ್ದು ಬಾಗಲಕೋಟೆ ಜಿಲ್ಲೆಯಲ್ಲಿ. ನಲವತ್ತು ವರ್ಷದ ಶಶಿಧರ್ ಹಾಗೂ ಮೂವತ್ತೈದು ವರ್ಷದ ಸೌಜನ್ಯ ಕಳೆದ ಹದಿನೈದು ವರ್ಷಗಳ ಹಿಂದೆ ಹಸೆಮಣೆ ಏರಿದ್ರು. ಇವರಿಬ್ಬರ ಸುಂದರ ಸಂಸಾರಕ್ಕೆ ಎರಡು ಮುದ್ದಾದ ಮಕ್ಕಳು ಸಾಕ್ಷಿಯಾಗಿದ್ರು. ಆದ್ರೆ ದುರಾದೃಷ್ಟವಶಾತ್ ಇಬ್ಬರು ಒಂದೇ ದಿನ ಸಾವನ್ನಪ್ಪಿದ್ದಾರೆ. ಶಶಿಧರ್ ಚಿನ್ನದ ಅಂಗಡಿ ವ್ಯಾಪಾರಿಯಾಗಿದ್ದು ಹೃದಯಾಘಾತದಿಂದ ಮೃತಪಟ್ರೆ ಆ ಸುದ್ದಿ ಕೇಳಿದ ತಕ್ಷಣ ಹೆಂಡತಿ ಸೌಜನ್ಯ ಶಾಕ್ನಿಂದ ಸಾವನ್ನಪ್ಪಿದ್ದಾಳೆ. ಇಬ್ಬರ ಅಗಲಿಕೆಯಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ಇಬ್ಬರಿಗೂ ಒಂದೇ ಸಲ ಅಂತಿಮ ವಿಧಾನ ನೆರವೇರಿಸಿದ್ರು. ಅಕ್ಕಪಕ್ಕದಲ್ಲಿ ಶವದ ಚಟ್ಟಗಳಲ್ಲಿ ಮಲಗಿಸಿದ್ರು. ಈ ದೃಶ್ಯ ನೋಡುವವರ ಮನ ಹಿಂಡುವಂತಿತ್ತು. ಎಂಥವರ ಕಣ್ಣಲ್ಲೂ ಕಣ್ಣೀರ ಧಾರೆ ಸುರಿಯುವಂತಿತ್ತು. ಒಟ್ನಲ್ಲಿ ಸಾವಿನಲ್ಲೂ ಸತಿಪತಿಗಳು ಒಂದಾಗಿದ್ದಾರೆ. ಇಬ್ಬರು ಮಕ್ಕಳು ಅನಾಥವಾಗಿದ್ದಾರೆ. ಮುಧೋಳ ಜನತೆಗೊಂದು ಸಿಹಿ ಸುದ್ದಿ. ನಿಮ್ಮ ನಗರಕ್ಕೆ ಬಂದಿದೆ A to Z Big Bazaar. Deepavali ಹಬ್ಬಕ್ಕೆ ಬಂಪರ್ ಆಫರ್ ಇಲ್ಲಿದೆ. ಕೇವಲ ನೂರ ಮೂವತ್ತು ರೂಪಾಯಿಗೆ ಯಾವುದೇ ವಸ್ತುಗಳನ್ನ ಖರೀದಿಸಿ. ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ಗಿಫ್ಟ್ ಐಟಮ್ಸ್, ಮನೆಗೆ ಬೇಕಾದ ಬಾಂಡೆ ಸಾಮಾನುಗಳು, ಮಕ್ಕಳ ಶಾಲಾ ಪರಿಕರಗಳು, ಸೌಂದರ್ಯ ವರ್ಧಕಗಳು, ಟೂಲ್ ಕಿಟ್, ವಾಟರ್ ಬಾಟಲ್ಸ್, ಮಹಿಳೆಯರ ಪರ್ಸ್, ಹ್ಯಾಂಡ್ ಬ್ಯಾಗ್ಗಳು, ಬೆಡ್ಶೀಟ್, ಕರ್ಟನ್ಸ್ಗಳು ಲಭ್ಯ. ಜೊತೆಗೆ ಅಂದ ಚಂದದ ಪಾದರಕ್ಷೆಗಳು, ಮಕ್ಕಳ ಆಟಿಕೆ ಸಾಮಾನುಗಳು, ಪಿಂಗಾಣಿ ವಸ್ತುಗಳು, ಮನೆಯ ಅಲಂಕಾರಿಕ ಐಟಂಗಳು, ಪ್ಲಾಸ್ಟಿಕ್ ಬಾಕ್ಸ್, ಗಾಜಿನ ಕಪ್ಗಳು, ಮ್ಯಾಟ್, ಬಕೆಟ್ ಸೇರಿದಂತೆ ಅನೇಕ ವಸ್ತುಗಳು ಒಂದೇ ಸೂರಿನಡಿ ಸಿಗುತ್ತವೆ. ನೂರ ಮೂವತ್ತು ರೂಪಾಯಿಗೆ ಎಲ್ಲಾ ವಸ್ತುಗಳನ್ನ ಖರೀದಿಸಿ. ಸ್ಥಳ: ಕೊಲ್ಹಾರ್ ಯಾತ್ರಿ ನಿವಾಸ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.